Audio Jungle. Audio Jungle.
ಆಟವಾಡಲು ಹೋಗಿದ್ದ ಮೂರು ವರ್ಷದ ಮಗುವಿನ ಮೇಲೆ ಮುಗಿಬಿದ್ದ ಬೀದಿ ನಾಯಿ. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಬನಶಂಕರಿ ದೇವಸ್ಥಾನ ಬಳಿ ನಡೆದಿರುವಂತಹ ಘಟನೆ. ಆಟವಾಡಲು ಆಚೆ ಹೋಗಿದ್ದ ರುದ್ರಪ್ರಿಯ ದೊಡ್ಡಕಾಳೆ ಎಂಬ ಮಗುವಿನ ಮೇಲೆ ನಾಯಿ ದಾಳಿ ಮಾಡಿದೆ. ಶ್ವಾನದ ದಾಳಿಗೆ ಸಿಕ್ಕು ಗಂಭೀರವಾಗಿ ಗಾಯಗೊಂಡಿರುವಂತಹ ಒಂದು ಮಗು ಇದು. ನಾಯಿ ದಾಳಿಗೆ ಮಗು ಸಿಕ್ಕಾಕೊಂಡು ಮಗುವಿನ ಮುಖ, ತುಟಿ, ದವಡೆ ಭಾಗಕ್ಕೆ ಗಂಭೀರ ಗಾಯವಾಗಿದೆ. ಗಾಯಾಳು ರುದ್ರಪ್ರಿಯನಿಗೆ ಜೇಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಬಾಲಕ ರುದ್ರಪ್ರಿಯನೊಂದಿಗೆ ಸಂಬಂಧಿಕರು ಮನೆಗೆ ಬಂದಿದ್ದ ಪೋಷಕರು, ಕುಟುಂಬ ಸಮೇತ ಸಂಬಂಧಿಕರ ಮನೆಗೆ ಬಂದಿದ್ದ ವೀರೇಶ ದೊಡ್ಡಕಾಳೆ ಸಂಬಂಧಿಕರ ಮನೆಗೆ ಬಂದ ವೇಳೆ ಮಗುವಿನ ಮೇಲೆ ನಾಯಿ ದಾಳಿ ಮಾಡಿದೆ. ಮಗುವಿನ ಸ್ಥಿತಿ ಕಂಡು ಪೋಷಕರು ಆತಂಕಗೊಂಡಿದ್ದಾರೆ. ಶ್ವಾನ ಹಾವಳಿ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲು ಮನವಿ ಮಾಡಲಾಗಿದೆ. ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ವರದಿ ಮರ್ಯಾದ ಮರ್ಯಾಜ ಎಂಎಚ್ ಮುಂಡರಗಿ.
ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಾಗಿದೆ ಸರ್ ಇದು. ಇಲ್ಲಿ ಬೀದಿ ನಾಯಿಗಳು ಭಾಳ ಇದಾವೆ ರೀ ನಮ್ಮ ಏರಿಯಾದಲ್ಲಿ. ಆ ಏರಿಯಾಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೊದಲ ತಿಳಿಸಿದ್ದೀವಿ. ಈ ಮೊದಲು ಒಂದು ನಾಲ್ಕೈದು ತಿಂಗಳ ಮೊದಲು ಒಂದು ಪ್ರಕರಣ ಆಗಿದೆ. ಒಂದು ಹುಡುಗ ಭಾಳ ಕಚ್ಚಿದೆ ಅದು ನಾಯಿ. ಅದೇ ನಾಯಿ ಮತ್ತೆ ಹೊಳ್ಳಿ ಪದೇ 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 ಕಚ್ತಾ ಇದೆ. ಇಷ್ಟು ದಿವಸ ಅದು ಸುಮ್ಮನೆ ಅಡ್ಡಾಡುತ್ತೆ, ಆದರೆ ಅದನ್ನ ಯಾರೂ ಅಧಿಕಾರಿಗಳು ಬಂದು ಅದನ್ನು ಯಾರೂ ನಾವು ಸ್ಪಂದಿಸ್ತಾ ಇಲ್ಲ. ಹೇಳಿದ್ದಕ್ಕೆ ಇಲ್ಲಿ ಎಲ್ಲರೂ ಎಲ್ಲರೂ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ ಫಸ್ಟು ಒಂದು ಸಲ ಆದಾಗ. ಅದನ್ನ ಬಂದು ಯಾರೂ ಕ್ರಮ ತೊಗೊಳ್ತಾ ಇಲ್ಲ. ಮತ್ತೆ ಪದೇ ಪದೇ ಅದೇ ಥರ ಆಗ್ತಾಯಿದೆ. ಮಕ್ಕಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಸುಮಾರು ಹುಡುಗರು ಇದ್ದಾವೆ ರೀ. ಹಾಗಾಗಿ ಇದನ್ನು ಸ್ವಲ್ಪ ಬೇಗ ಅಧಿಕಾರಿಗಳು ಅದನ್ನು ನೋಡಿ ತಕ್ಷಣ ಬಂದು ಇದಕ್ಕೆ ಕ್ರಮ ತಗೋಬೇಕು. ಬೀದಿ ನಾಯಿಗಳನ್ನು ಎಲ್ಲ ತಗೊಂಡೋಗಿ ಬೇರೆ ಕಡೆ ಎಲ್ಲಾದರೂ ಬಿಡಬೇಕು, ಬಿಡದ ಕಡೆ ಅಂತಂದು ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಶಂಭುಲಿಂಗ ಹೊನ್ನಪ್ಪ ಲಿಂಗಶೆಟ್ಟಿ, ಇಪ್ಪತ್ತನೇ ವಾರ್ಡಿನ ಇಲ್ಲಿ ಇಲ್ಲೇ ವಾಸ, ಇಲ್ಲೇ ಸ್ಥಳೀಯ ವಾಸಿಗರು ನಾವು. ಇದಕ್ಕೆ ಸಂಬಂಧಪಟ್ಟವ್ರು ಬಂದು ಬೇಗ ಅದನ್ನು ಟ್ರೀಟ್ಮೆಂಟ್, ಬೇಗ ಅದನ್ನು ಆ್ಯಕ್ಷನ್ ತೊಗೋಬೇಕಂತಂದು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಒಂಬ ಎಂಟುವರೆ ಒಂಬತ್ತು ರೀ, ಪೌಣೆ ಒಂಬತ್ತು. ನಾನು ಒಬ್ಬಾಕೆ ಇದ್ದೆ ರೀ.
ಒಂಬತ್ತು ಹತ್ತು ಗಂಟೆ ಆಗೈತ್ರಿ.
ನಾನು ನಿಂತಿದ್ದೆ ಸುಮ್ಮನೆ.
ಹತ್ತು ಗಂಟೆ ಆಗಿತ್ತು.
ಅತ್ಲಾಗಿಂದ ಹುಡುಗ ಬಂತು, ಅದು ನಾಯಿ ಕುಂತಿತ್ತು. ಒಮ್ಮಕ್ಲೆ ಅವ್ನ ಮೈ ಮ್ಯಾಗ ಹೋಗಿ ಸೀದಾ ಕಡು ಬಿಡ್ತ್ರಿ. ಸೀದಾ ಕಡು ಹರ್ಕೊಳಕತ್ ಬಿಡ್ತು. ನಾ ಚಿರಾಡಕತ್ ಬಿಟ್ಟೆ. ಮಂದಿ ಯಾವಾಗ ಕುಡಿದ್ರಿ ಒಂದ ಬರಾಕತೈತ್ರಿ ಅದು. ಅದು ನಾಯಿ ಕುಂತಿತ್ತು.
ಪಾಪ ಇಲ್ಲಿಯರಲ್ಲ ಅಲ್ರಿ ಅವ್ರು.
ಅದು ನೋಡ್ಕೊನ ಹರ್ಕೊಂಡ್ಬಿಡ್ತ್ರಿ ಆ ಹುಡುಗ ಕೂಸಿಗೆ. ಅದು ಕೆಳಗೆ ಬಿಡ್ತು, ಮಾರೆಲ್ಲ ಹರ್ಕೊಳಕತ್ರಿ. ನಾನು ಒಂದ ಸೊಂದ್ ಚೀರಾಡಕತ್ತೆ. ಮಂದಿ ಯಾವಾಗ ಕುಡಿದ್ರಿ. ನನಗೆ ಒಂದು ನಮೂನೆ ಆಗ್ಬಿಟ್ಟೈತೆ ನೋಡ್ರಿ ಇವತ್ತು. ನೋಡಿ ಕಣ್ಣು ನೋಡಿನ್ರಿ, ಕಣ್ಣಿಲ್ ನೋಡೋ ನಮೂನೆ ಆಗ್ಬಿಟ್ಟೈತೆ ನನಗೆ.
ನೋಡ್ಯಾರಿ, ಕಣ್ಣಿಲ್ಲ ನೋಡೇನ್ರಿ. ಅದು ಹತ್ತು ಹನ್ನೆರಡು ಮಕ್ಳಿಗೆ ಕಡದೈತೆ ನೋಡ್ರಿ ಅದು ನಾಯಿ ರೀ.
ನಮ್ಮ ಹುಡ್ಗಿ ಕಡದತ್ರಿ. ಇದ ಓಣ್ಯಾಗ. ನಮ್ಮ ಹುಡುಗಿ, ನಮ್ಮ ಮಗಳಿಗೆ, ತಂಗಿ ಮಗಳಿಗೆ.
ನಮ್ಮ ಹುಡುಗರಿಗೆ ಕಡದೈತ್ರಿ.
ಭಾಳ ಕಡಾಕತೈತ್ರಿ ಅದು.
ಹ್ಮ್.
ಅಧಿಕಾರಿಗಳಿಗೆಲ್ಲ ಹೇಳೇವ್ರಿ, ಯಾರು ಬಂದು ಹಿಡಿಕೇಕಿಲ್ರಿ, ಅದ್ ಹಿಡಿನೂ ಅಲ್ರಿ ಯಾರು.
ಅದು ಅಷ್ಟು ಇದನ್ನ ಐತೆ ಅದು.
ಹಿಂಗ ಮಾಡ್ಕೊಂತ ಹೋದ್ರ ಮುಂದ್ ನಮ್ಮ ಮಕ್ಳು ಆಟ ಆಡೋದು ಹಿಂಗ ಒಳಗ ಒಳಗ ಅಂದ್ರೆ ಎಷ್ಟಂತ ಕೂಡ ಹಾಕ್ಬೇಕ್ರಿ ನಾವು ಮಕ್ಕಳನ್ನ. ಹೊರಗ ಆಡೋ ಮಕ್ಕಳ್ರಿ ಅವು, ಎಷ್ಟಂತ ಕಾಯ್ಬೇಕ್ರಿ ಅವ್ರ ಮಕ್ಕಳನ್ನ ರೀ.
ಎಷ್ಟಂತ ಕಾಯ್ಬೇಕು?
ಅದ ಸಂಬಂಧಪಟ್ಟ
ಹೇಳ್ರಿ ನೀವು.
ಮಕ್ಕಳು ಆಡಕ್ಕೆ ಅನುಕೂಲ ಆಗ್ತದೆ.
ಅಧಿಕಾರಿಗಳು ಒಂದ್ ಸ್ವಲ್ಪ ಇದ್ರ ಬಗ್ಗೆ, ಈ ಓಣಿ ಬಗ್ಗೆ ಒಂದ್ ಸ್ವಲ್ಪ
ಇವತ್ತನ್ಕ ನನ್ನ ಕಣ್ಣಾಗ ಕಡ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ.
ಆದ್ರೆ ಇವತ್ತು ಭಾಳ ಅನಾಹುತ ಆಗೈತಿ.
ವಿಚಾರ ಮಾಡಿ ನೋಡಿ ಹಿಡ್ಕೊಂಡು ಹೋದ್ರ ಅನುಕೂಲ ಆಕತ್ರಿ.
ಇವತ್ತು ಬಾ ಅನಾಹುತ ಆಯ್ತು. ಎದ್ದುಗಳು ಅದ ನೋಡಿ ನೋಡಿ ಇವತ್ತು ನಾನು ಎದ್ದುಗಳು ಅದ ನೋಡಿ ಇವತ್ತು ಕಣ್ಣಾಗ ಕಡ್ದಂಗೆ ಒಂದು ನಮೂನೆ ಆಗ್ಬಿಟ್ಟೈತೆ.
ಹಾಂ ಹಾಂ ಇವತ್ತು ಅದೇ.
ಆಗಿದ್ ಮಗುಗಂತ್ರು ಬಾಳ ಆಗೇತ್ರಿ.
ಇವತ್ತಿಂದ
ಅಷ್ಟ ಎಲ್ಲಾ ಮನ್ಸಿಗೆ ನೋವು ಹಂಗ ಆಗ್ಬಿಟ್ಟೈತ್ ನೋಡ್ರಿ.
ಕೊಪ್ಳಕ್ಕೆ ಹೋಗಿ ತೋರ್ಸ್ಕೊಂಬಂದೀವಿ ನಾವು ನಮ್ಮ ಹುಡುಗಿನ.
ಏನು ಆ ಹುಡುಗ ಸ್ವಲ್ಪ ದಬ್ಬ ಬೀಳ್ಬೇಕು, ಸೀದಾ ಬಿದ್ದು ಬಿಡ್ತ್ರಿ ಹುಡುಗ, ಸೀದಾ ಬಿದ್ದು ಬಿಡ್ತು.
ಬಾಳ ಬಾಳ ಏನ್ ಕೆಲಸ ಮಾಡಂಗಾವಲ್ರಿ.
ಮಂದಿ ಹಿಂಗೆ ಎತ್ಕೊಂಡು ಹೋದ್ವನ ಆಗಲೇ ರಾಮಾರಗತ ಆಗ್ಬಿಡ್ತು ಹುಡುಗ.
ಯಾ
ನನ್ನ ಹೆಸರು ಲೀಲಾಬಾಯಿ ರೀ, ಲೀಲಾಬಾಯಿ.
ನನ್ನ ಹೆಸರು ಗೀತಾ ರೀ. ಉಪ್ಪಾರ್.
ನಮ್ದು ಬಸವ.
ಗದಗ ಜಿಲ್ಲಾ ಆಸ್ಪತ್ರೆ.
ಜಿಲ್ಲಾಸ್ಪತ್ರೆ.